ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಬೊಂಬಾಟಾಗಿದ್ದೀನಿ ನೋಡಿ. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ Krishna M Kannada vlog. ಇವತ್ತು ಏನರ ಬಗ್ಗೆ, ಇವತ್ತು ಏನಪ್ಪ ಇವತ್ತು ಟಾಪಿಕ್ಕು ಮತ್ತು ಕಾಂಟೆಂಟ್, ಇವತ್ತು ಏನರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಪೋಷಕರು ತಂದೆ ತಾಯಿ, ಪೋಷಕರಂದರೆ ತಂದೆ ತಾಯಿಯಂದಿರು ಮಕ್ಕಳನ್ನ ಓದೋಕ್ಕೆ ಎಜುಕೇಷನ್ಗೆ ಅಂತ ನೀವು ಕಳಿಸ್ತೀರಾ, ಸ್ವಲ್ಪ ಮಕ್ಕಳನ್ನ ಸ್ವಲ್ಪ ಜಾಗ್ರತೆ ಮಾಡಿ, ಯಾವುದೋ ಕೆಟ್ಟ ದಾರಿಗೆ ಹೋಗಬಾರ್ದು, ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋದು ಸ್ವಲ್ಪ ಒಂದು ಜಾಗೃತಿ ವಹಿಸಿ ಅನ್ನೋದು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂದರೆ ತುಂಬ ತುಂಬ ನಡೆದಂಥ ಘಟನೆಗಳಲ್ಲಿ ನಾನು ನೋವುಗಳನ್ನು ಆಗುವಂತಹ ಒಂದು ಬೇಜಾರಾಗುವಂತಹ ಅಂಥವೆಲ್ಲ ತುಂಬ ತುಂಬ ನೋಡಿಬಿಟ್ಟಿದ್ದೀನಿ. ಸ್ವಲ್ಪ ಪೋಷಕರಾದವರು ಸ್ವಲ್ಪ ಮಕ್ಕಳನ್ನ, ಗಂಡು ಮಕ್ಕಳೇ ಆಗಿರ್ಬೋದು ಇಲ್ಲ ಹೆಣ್ಮಕ್ಳನ್ನೇ ಆಗಿರ್ಬೋದು, ಓಕೆನಾ, ಎಜುಕೇಷನ್ಗೆ ಅಂತ ಕಳಿಸಿರ್ತೀರ, ಸ್ವಲ್ಪ ನೀವು ಅದನ್ನು ಗಮನ ಇಟ್ಟು ಪೋಷಕರು ಮಕ್ಕಳನ್ನ ಸ್ವಲ್ಪ ಒಳ್ಳೆ ಹಾದಿಗೆ ತರಬೇಕು ಅನ್ನೋದು ನನ್ನ ಈ ವಿಡಿಯೋ ಮಾಡ್ತಾಯಿರೋ ಒಂದು ಆಸೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆಲ್ಲ ನಡೀತಿದೆ ಅನ್ನೋದು. ನೋಡಿ ಫ್ರೆಂಡ್ಸ್, ಹೆಣ್ಮಕ್ಳೇ ಆಗಿರ್ಬೋದು ಗಂಡು ಮಕ್ಕಳೇ ಆಗಿರ್ಬೋದು ಓದ್ಸೋಕ್ಕೆ ಅಂತ ಕಳಿಸಿರ್ತೀರ, ಓಕೆನಾ. ಓದಲಿಕ್ಕೆ ಅಂತ ಹೋಗಿ ಎಜುಕೇಷನ್ ಅಂತ ಮಾಡ್ತಾಯಿರ್ತಾರೆ. ಅಲ್ಲಿ ಏನಪ್ಪ ಅಂತಂದರೆ ಜಾಸ್ತಿ ನಡೀತಿರೋದು ಏನು ಅಂತಂದರೆ ಹುಡುಗ ಹುಡುಗಿ ಲವ್ ಅನ್ನೋದು ಜಾಸ್ತಿ, ಮತ್ತು ಪಾರ್ಕಲ್ಲಿ ಓಡಾಡೋದು ಜಾಸ್ತಿ, ಮತ್ತು ಓದೋದು ಬಿಟ್ಟು ಪಾರ್ಕಲ್ಲಿ ಓಡಾಡ್ತಾರೆ, ಮತ್ತು ಓಕೆನಾ, ಮತ್ತು ಎಲ್ಲೆಲ್ಲ ಝೂಗೆ ಹೋಗ್ತಾರೆ, ಮತ್ತು ಒಡ್ಡಾಡಲಿಕ್ಕೆ ಬೇರೆ ಬೇರೆ ಕಡೆ ಎಲ್ಲ ಹೋಗ್ತಾರೆ, ಓಕೆನಾ. ಕಾಲೇಜ್ಗೆ ಇಲ್ಲ ಸ್ಕೂಲ್ಗೆ ಅಂತ ಹೋಗ್ತಾರೆ, ಒಂದು ಪೀರಿಯಡ್ ಎರಡು ಪೀರಿಯಡ್ ಮುಗಿಸ್ತಾರೆ, ಮತ್ತು ಊಟ ಆದಮೇಲೆ ಬೇರೆ ಬೇರೆ ಕಡೆ ಹೋಗ್ತಾರೆ, ಮತ್ತು ಮಕ್ಕಳುಗಳೆಲ್ಲ ಕಾಲೇಜ್ಗೆಲ್ಲ ಹೋಗಿರೋದಿಲ್ಲ. ಈ ರೀತಿ ಆಯ್ತಪ್ಪ ಅಂತಂದರೆ ಏನು ಅಂತಂದರೆ ಇಲ್ಲಿ ಹಾದಿಗಳನ್ನ ಇಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಮಕ್ಳೇ ಆಗಿರ್ಬೋದು ಗಂಡು ಮಕ್ಕಳೇ ಆಗಿರ್ಬೋದು ಬೇರೆ ಬೇರೆ ರೀತಿಯಲ್ಲಿ ತಪ್ಪಿರ್ತಾರೆ, ಓಕೆನಾ. ಇವನ್ನ ತಂದೆ ತಾಯಿ ಆದವರು ಗಮನ ಇಟ್ಟು ಇವನ್ನ ಜವಾಬ್ದಾರಿಯನ್ನು ವಹಿಸ್ಕೋಬೇಕು. ಮಕ್ಕಳನ್ನ ಮತ್ತು ಓದ್ಸೋಕೆ ಕಳ್ಸಿರೋಂಥವ್ನ ಚೆಕ್ ಮಾಡಬೇಕು ಮಕ್ಕಳನ್ನ, ಹೇಗೆಲ್ಲ ನಮ್ಮ ಮಕ್ಕಳು ಓದ್ತಾಯಿದ್ರೆ, ಹೇಗೆ ಒಳ್ಳೆ ದಾರಿ ಹೋಗ್ತಾಯಿದ್ರಾ ಇಲ್ಲ ಸರಿಯಾದ ದಾರಿಗೆ ಹೋಗ್ತಾ ಇಲ್ವಾ ಅನ್ನೋದು ನೀವು ತಿಳ್ಕೊಂಡು ಇವನ್ನ ಗಮನ ವಹಿಸ್ಬೇಕು ಅನ್ನೋದು ಹೇಳ್ತಾಯಿದ್ದೀನಿ. ನೀವು ಸರಿಯಾಗಿ ಗಮನ ವಹಿಸಿಲ್ಲ ಅಂತಂದರೆ ಮಕ್ಕಳು ಎಜುಕೇಷನ್ನು ಮಾಡ್ತಾ ಮಾಡ್ತಾ ಬಿಟ್ಟು ಬೇರೆ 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 ತಪ್ಪು ಹಾದಿಗಳಲ್ಲಿ ಹಿಡಿತಾರೆ. ಇವಾಗೆಲ್ಲ ಏನಪ್ಪ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಟಿವಿಯಲ್ಲಿ, ನ್ಯೂಸಲ್ಲಿ, ಪೇಪರಲ್ಲಿ ಎಲ್ಲ ಬರ್ತಾಯಿದೆ, ಓಕೆನಾ. ಹುಡುಗನೂ ಆಗಿರ್ಬೋದು ಹುಡುಗಿನೂ ಆಗಿರ್ಬೋದು, ಕಾಲೇಜು ಒಂದು ಎಲ್ಲ ಸೇರಿ ಸಿಗರೇಟ್ ಹೊಡೆಯೋದು ಮತ್ತು ಗುಂಡಾರ್ಸೋದು ನೋಡಿ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ, ಓಕೆನಾ. ಇವೆಲ್ಲ ಜಾಸ್ತಿ ಏನಪ್ಪ ಅಂದರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ನಡೀತವೆ ಅಂತ ಹೇಳ್ತೀನಿ. ಆದರೆ ಹಳ್ಳಿಗಳಲ್ಲಿ ನಡೆಯುತ್ತೆ, ಆದರೆ ಕಮ್ಮಿ. 100ಕ್ಕೆ ಒಂದು 2% ನಡೆಯುತ್ತೆ ಹಳ್ಳಿಗಳಲ್ಲಿ, 98% ಆ ರೀತಿ ನಡೆಯಲ್ಲ ಅಂತ ಹೇಳ್ತೀನಿ. ಆದರೆ ಸಿಟೀಲಿ 100ಕ್ಕೆ 90% ನಡೆಯುತ್ತೆ, ಇನ್ನು 10% ನಡೆಯಲ್ಲ ಅಂತ ಹೇಳ್ತೀನಿ, ಓಕೆನಾ. ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ, ಓಕೆನಾ. ತಂದೆ ತಾಯಿ ಆದವರು ಪೋಷಕರು ಮಕ್ಕಳನ್ನ ಸ್ವಲ್ಪ ತಿಳುವಳಿಕೆಯಿಂದ ಸ್ವಲ್ಪ ಬುದ್ಧಿ ಕಲಿಸ್ಬೇಕು ಅನ್ನೋದು, ನೋಡಬೇಕು ಅನ್ನೋದು ಇದೊಂದು ನಮ್ಮ ಒಂದು ಗುರಿ.
ನನ್ನ ಅನುಭವದ ಮಾತು ಏನಪ್ಪ ಅಂದರೆ, ನಾವು ನೋಡ್ಕಂತ ಓಡಾಡ್ಕಂತ ನಾವು ಕಣ್ಣಿಂದ ಏನಪ್ಪ ನೋಡಿರೋದು ಅಂತಂದರೆ, ಪಬ್ಲಿಕ್ ಅನ್ನೋದೇ ಒಂದು ಹುಡುಗಿ ಆಗಿರ್ಬೋದು ಹುಡುಗನೇ ಆಗಿರ್ಬೋದು ಒಂದು ಕಿಸ್ ಕೊಡೋದು, ಓಕೆನಾ? ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ ಪೋಷಕರೇ, ಯಾಕೆಂದರೆ ಕಣ್ಮುಂದೆ ನಡೆಯೋ ಅಂಥದ್ದು ಈ ರೀತಿ ನಡೀತಾ ಇದೆ. ಹುಡುಗನೇ ಆಗಲಿ ಹುಡುಗಿನೇ ಆಗಲಿ ಕಿಸ್ ಕೊಡೋ ಅಂಥದ್ದು, ಒಂದು ಟ್ರಾವೆಲ್ ಮಾಡ್ಬೇಕಾದ್ರೆ ಒಂದು ಕಿಸ್ ಕೊಡೋ ಅಂಥದ್ದು ನೋಡಿ. ಮೊನ್ನೆ ಒಂದು ನೋಡಿದೆ, ಓಕೆನಾ? ಅಷ್ಟು ಜನ ರಶ್ ಇದ್ದರು, ಓಕೆನಾ? ಹುಡುಗ ಹುಡುಗಿ ಒಂದು ಸೀಟಲ್ಲಿ ಕೂತ್ಕೊಂಡು ಇಳಿಬೇಕಾದ್ರೆ ಕೆಳಗಡೆ ನೋಡಿ ಕಿಸ್ ಕೊಟ್ಟು ಹೋಗಿರೋಂಥದ್ದು. ಆದರೂ ನಮ್ಮ ಕಣ್ಣಿಂದ ನೋಡಿರ್ತೀವಿ. ಆದ್ರೆ ಹತ್ತಾರು ಜನ ನೋಡಿದರೆ ಏನಂತ ತಿಳ್ಕೊತಾರೆ? ತಂದೆ ತಾಯಿರು ಏನು ಬುದ್ಧಿ ಕಲಿಸಿದ್ರೆ, ಓದಕ್ಕೆ ಕಳಿಸಿರ್ತಾರೆ, ಏನು ಮಾಡೋಕೆ ಕಳಿಸಿರ್ತಾರೆ ಅನ್ನೋದು ಪಬ್ಲಿಕ್ಕು ಇವೆಲ್ಲ ತಿಳ್ಕೊಂಡು ಬೈದೇ ಬೈದಿರ್ತಾರೆ, ಓಕೆನಾ? ಅದು ನಮ್ಮ ಕಣ್ಣಿಂದ ನಮಗೆ ಅನಿಸುತ್ತೆ ಹೇಗೆಲ್ಲ ಈ ರೀತಿ ನಡೀತಿದೆ ಅನ್ನೋದು, ಓಕೆನಾ? ಕಾಲೇಜು ಸ್ಟೂಡೆಂಟ್ಗಳು ಈ ರೀತಿ ಓದ್ತಾ ಇರೋದು ಮತ್ತು ಈ ರೀತಿಯಾಗಿ ನಡೀತಾ ಇರೋದು ಇವೆಲ್ಲ ಅಸಹ್ಯ ಅನ್ನೋದು ಪಬ್ಲಿಕ್ ಮುಂದೆ ಇವೆಲ್ಲ ತಪ್ಪು ಅನ್ನೋದನ್ನ ನಾನು ಹೇಳ್ತೀನಿ ಫ್ರೆಂಡ್. ಇನ್ನೊಂದು ಏನಪ್ಪ ಅಂತ ಅಂದರೆ, ಕಾಲೇಜ್ ಬಿಟ್ಟು ಸಿನಿಮಾ ಹೋಗೋದು ಜೊತೇಲಿ, ಓಕೆನಾ? ಪಾರ್ಕ್ ಹೋಗೋದು ತುಂಬ ತುಂಬ, ಮತ್ತು ಲವ್ ಮಾಡೋದು ನೋಡ್ತಿಲ್ಲ ಫ್ರೆಂಡ್ಸ್, ಈ ರೀತಿ ಎಲ್ಲ ನಡೀತಾ ಇದೆ. ಯಾರೋ ಹುಡುಗನ ಹುಡುಗಿನ ಯಾರೋ ಒಂದು ಕೈ ಕೊಟ್ಟರು ಏನೋ ಒಂದು ಅನಾಹುತ ಮಾಡಿ ಒಂದು ಹುಡುಗಿಗೆ ಅಂತ ತಗೊಳ್ಳಿ, ಅವತ್ತು ಎಷ್ಟು ಕೆಟ್ಟ ಹೆಸರು ಆಗುತ್ತೆ, ಓಕೆನಾ? ಹುಡುಗನೇ ಆಗಲಿ ಹುಡುಗಿನೇ ಆಗಲಿ ಲವ್ ಫೇಲ್ಯೂರ್ ಆಗಿ ಎಷ್ಟೆಲ್ಲ ಜನ ಆತ್ಮಹತ್ಯೆ ಅನ್ನೋದು ಮಾಡ್ಕೊತಿದಾರಲ್ಲ ಫ್ರೆಂಡ್ಸ್. ಅದು ಟಿವಿಲಿ ಮತ್ತು ನ್ಯೂಸಲ್ಲಿ ಎಲ್ಲ ಕಡೆ ಬರ್ತೈತೆ, ಓಕೆನಾ? ನೀವು ನೋಡ್ತಾ ಇದ್ದೀರಾ. ಮಕ್ಕಳ ಮೇಲೆ ಗಮನ ಸರಿಯಾಗಿ ವಹಿಸಿಲ್ಲ ಅಂತ ಅಂದರೆ ಈ ರೀತಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಚೆನ್ನಾಗಿ ಗಮನ ವಹಿಸಿದರೆ, ಕಣ್ಣಿಂದ ನೋಡಿದರೆ ಇವೆಲ್ಲ ಹಾದಿಗಳು ತಪ್ಪೋದಿಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಮಕ್ಕಳ ಮೇಲೆ ಸ್ವಲ್ಪ ಗಮನ ಇಟ್ಟು ವಹಿಸಿ ಅನ್ನೋದು ನನ್ನ ವಾಕ್ಯ ಅಂತ ಹೇಳ್ತೀನಿ. ಇವಾಗೆಲ್ಲ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಹೇಗೆಲ್ಲ ನಡೀತಾ ಇದ್ದಾವೆ ಅನ್ನೋದು ಬಾರಿ ಬಾರಿ ಸಮಸ್ಯೆಗಳು ಭಾರಿ ಉಂಟಾಗ್ತಾ ಇದ್ದಾವೆ. ಮಕ್ಕಳನ್ನ ಓದೋಕೆ ಕಳ್ಸೋಕೆ ಮಾತ್ರ ಅಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ ಅಂತ ಸ್ವಲ್ಪ ಅವುಗಳಿಗೆ ಗಮನ ಇಟ್ಟು ಕೊಡಬೇಕು, ಓಕೆನಾ? ನಾವು ಎಲ್ಲಿ ನಾವು ಇದು ಓದಿಸಿರ್ತೀವಿ ಅಲ್ಲೆಲ್ಲ ಸ್ವಲ್ಪ ಗಮನ ಕೊಟ್ಟು ಮಕ್ಕಳನ್ನ ಓದ್ಸೋ ಕಡೆ ಗಮನ ಕೊಟ್ಟು ಒಂದು ಸ್ವಲ್ಪ ಚೆಕ್ ಮಾಡ್ತಾ ಇರಬೇಕು. ತಾಯಿ ಆಗಿರ್ಬೋದು ಮತ್ತು ಅಪ್ಪನೇ ಆಗಿರ್ಬೋದು, ಮಕ್ಕಳಿಗೆ ಗಂಡು ಮಕ್ಕಳೇ ಆಗಿರ್ಬೋದು ಹೆಣ್ಮಕ್ಳೇ ಆಗಿರ್ಬೋದು, ಓಕೆನಾ? ಈ ರೀತಿ ಎಲ್ಲ ನಡೀತಾ ಇದೆ ಫ್ರೆಂಡ್ಸ್, ಓಕೆನಾ? ಎಷ್ಟೆಲ್ಲ ಲವ್ ಫೇಲ್ಯೂರ್ ಆಗಿ ಹುಡುಗ ಕೈ ಕೊಟ್ಟ ಅಂತ ಹುಡುಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಹುಡುಗಂಗೆ ಹುಡುಗಿ ಕೈ ಕೊಡ್ತು ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಎಷ್ಟೆಲ್ಲ ನಡೀತೈತೆ, ಎಷ್ಟೆಲ್ಲ ಕಂಪ್ಲೇಂಟ್ಗಳು ಆಗ್ತೈತೆ, ಓಕೆನಾ? ಇವೆಲ್ಲ ಏನಪ್ಪ ಅಂತಂದರೆ ಮಕ್ಕಳು ಮಾಡೋ ತಪ್ಪಿಗೆ ತಂದೆ ತಾಯಿಗಳು ಶಿಕ್ಷೆ ಗುರಿಗಳಾಗ್ತಾರೆ. ಅವಾಗ ಏನು ಅನಿಸುತ್ತೆ, ಈ ರೀತಿಯೆಲ್ಲ ಅನಾಹುತಗಳು ಬಂದಾಗ ಮಕ್ಕಳು ಯಾಕೆ ಹೊಟ್ಟೆಲಿ ಹುಟ್ಟಿದೆ ಅನ್ನೋದು ನೀವು ಬೈಕತ್ತೀರ, ಓಕೆನಾ? ಮೊದಲೇ ನೀವು ಅವನ ಜಾಗ್ರತೆಯಿಂದ ನೀವು ನೋಡ್ಕೊಂಡು ಬಂದಿದ್ದರೆ ಈ ರೀತಿ ಎಲ್ಲ ನಡೆಯೋಕ್ಕಾಗ್ತಿರಲಿಲ್ಲ ಫ್ರೆಂಡ್ಸ್, ಓಕೆನಾ? ಮಕ್ಕಳನ್ನ ಜಾಗ್ರತೆಯಿಂದ ಸ್ವಲ್ಪ ನೋಡಿ ಮಕ್ಕಳನ್ನ ಬುದ್ಧಿ ಕಲಿಸಿ ಅನ್ನೋದು ನನ್ನ ಅದೊಂದು ಆಸೆ ಅನ್ನೋದು ಹೇಳ್ತೀನಿ ಫ್ರೆಂಡ್. ಇವಾಗೆಲ್ಲ ನೋಡ್ತಾ ಇದ್ದೀರಾ, ಕಾಲೇಜು ಅಂದಮೇಲೆ ಹೈಸ್ಕೂಲ್ ಅಂದಮೇಲೆ ಎಲ್ಲ ಈಗ ಸ್ಮಾರ್ಟ್ಫೋನು ಕೈ ಇರಲೇಬೇಕು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಎಜುಕೇಷನ್ಗೆ ಅಂತ ಹೇಳ್ತಾರೆ. ಆದರೆ ಸ್ಮಾರ್ಟ್ಫೋನ್ ಎಜುಕೇಷನ್ಗೆ ಇದೇ ಓಕೆ, ಗೌರ್ಮೆಂಟ್ ರೂಲ್ಸು ಎಜುಕೇಷನಲ್ಲಿ ಓದ್ಕೊಳ್ಳಿಕ್ಕೆ ಮತ್ತು ತುಂಬ ತುಂಬ ಅದರಲ್ಲಿ ವಿಷಯಗಳು ಕಾರಣಗಳಿರ್ತವೆ, ಅವನ್ನ ಓದಬೇಕು ಅನ್ನೋದು ಏನು ಅಂದರೆ ಕಾಲೇಜ್ಗಳಲ್ಲಿ ಮತ್ತು ಸ್ಕೂಲ್ಗಳಲ್ಲಿ ಮಾಡಿರ್ತಾರೆ. ಮೊಬೈಲ್ಗಳು ಇರೋದು ಮತ್ತು ಎಜುಕೇಷನ್ಗೆ ಅಂತ ಮಾಡಿರ್ತಾರೆ, ಓಕೆನಾ? ಅದ್ರಲ್ಲಿ ಏನಪ್ಪ ಅಂದರೆ ಎಜುಕೇಷನ್ ಮಾತ್ರ ಕಮ್ಮಿ ನಡೀತೈತೆ, ಎಜುಕೇಷನ್ ಮಾಡ್ತಾರೆ, ಅದ್ರಲ್ಲಿ ತುಂಬ ತುಂಬ ಅನಾಹುತಗಳನ್ನು ನಡೀತಾ ಇರ್ತವೆ ಫೋನ್ಗಳಲ್ಲಿ, ಓಕೆನಾ? ತಂದೆ ತಾಯಿ ಆದವರು ಅವನ್ನ ಸ್ವಲ್ಪ ಗಮನ ಇಟ್ಟು ಕೊಡಬೇಕು. ಫೋನು ನೀವು ಕೊಡ್ತಿರ್ತೀರ, ಓಕೆನಾ? ಅದೆಲ್ಲ ಸ್ವಲ್ಪ ನೀವು ಚೆಕ್ ಮಾಡ್ಕೊಳ್ಳಿ. ನಮ್ಮ ಮಕ್ಕಳು ಚೆನ್ನಾಗೆ ಎಜುಕೇಷನ್ ಮಾಡ್ತಾಯಿದ್ರಾ, ನಾವು ಕೊಡ್ಸೋಂಥ ಇದರಲ್ಲಿ ಫೋನ್ಗಳಲ್ಲಿ ನಾವು ಕೊಡ್ಸೋಂಥ ಫೋನ್ಗಳು ಮತ್ತು ವ್ಯವಸ್ಥೆಗಳನ್ನ ಮಾಡಿರೋಂಥ ಎಜುಕೇಷನ್ಗೆ ಚೆನ್ನಾಗಿ ಬಳಕೆ ಮಾಡ್ಕೊತಾ ಇದ್ದಾರಾ ಅವನ್ನ, ಇಲ್ಲ ಚೆನ್ನಾಗಿ ಮಾಡ್ಕೊತಾ ಇಲ್ವ ಅನ್ನೋದು ತಂದೆ ತಾಯಿ ಆದವರು ಇವರೆಲ್ಲ ಗಮನ ಇಟ್ಟು ನೋಡಬೇಕು ಅನ್ನೋದು ಫ್ರೆಂಡ್ಸ್ ನನ್ನ ಆಸೆ ಅಂತ ಹೇಳ್ತೀನಿ. ನೀವು ತಿಳ್ಕೊತೀರ ನಾವು ಜವಾಬ್ದಾರಿ ತುಂಬ ತುಂಬ ವಹಿಸ್ಕೊಂಡು ನಾವು ಮಾಡ್ತಾಯಿದ್ದೀವಿ ಅಂತ ಅಂತೀರಾ, ಓಕೆನಾ? ಅಲ್ಲ, ಆಗಿರೋಂಥ ಅನಾಹುತಗಳ ಬೇರೆ ಬೇರೆ ಆಗಿರ್ತವೆ, ಓಕೆನಾ ಫ್ರೆಂಡ್? ಸ್ವಲ್ಪ ಜಾಗ್ರತೆ ವಹಿಸಿ ಮಕ್ಕಳ ಮೇಲೆ. ಇವಾಗೆಲ್ಲ ಏನಪ್ಪ ಅಂದರೆ ಜಾಸ್ತಿ ಫೋನ್ ಬಂದಮೇಲೆ, ಓಕೆನಾ, ತುಂಬ ತುಂಬ ಎಜುಕೇಟೆಡ್ಗಳಲ್ಲಿ ತುಂಬ ತುಂಬ ಲೋ ಎಜುಕೇಟೆಡ್ ಮಾಡ್ತಾ ಇದ್ದಾರೆ, ಓಕೆನಾ? ಜಾಸ್ತಿ ಅದಕ್ಕೆ ಹೆಚ್ಚಿಗೆ ಗಮನ ಕೊಡೋದಿಲ್ಲ, ಓಕೆನಾ? ಅದರಲ್ಲಿ ವೀಡಿಯೋಸ್ ನೋಡುವಂಥದ್ದು, ಏನೇನೋ ಒಂದು ನೋಡುವಂಥದ್ದು, ವಿಚಿತ್ರವಾಗಿ ನೋಡುವಂಥದ್ದು, ಅವೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಆದರೆ ತಂದೆ ತಾಯಿ ಮನೆಗಳಲ್ಲೇ ಆ ರೀತಿ ಮಾಡೋದಿಲ್ಲ, ಯಾಕಂದರೆ ತಂದೆ ತಾಯಿ ಇರ್ತಾರೆ ಅನ್ನೋದು ಭಯ ಇರ್ತದೆ. ನೀವಿಲ್ಲ ಅಂತಂದರೆ ಮನೇಲಿ ನೋಡ್ತಾ ಇರ್ತಾರೆ. ಅವೆಲ್ಲ ಸ್ವಲ್ಪ ನೀವು ಅವನ ಗಮನ ಹರಿಸ್ಬೇಕು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಇಲ್ಲ ಗಂಡು ಮಕ್ಳಿಗೆ ಯಾರೇ ಆಗಿರ್ಬೋದು, ಓಕೆನಾ ಫ್ರೆಂಡ್ಸ್? ಒಳ್ಳೊಳ್ಳೆ ಅವ್ರಿಗೆ ಒಳ್ಳೆ ರೀತಿಯಲ್ಲೇ ನೋಡಿ, ಓಕೆನಾ? ಅವ್ರಿಗೆ ಜಾಗ್ರತೆ ಕೊಡಿ, ಜಾಗ್ರತೆ ವಹಿಸಿ ಅನ್ನೋದು ಇದೊಂದು ವಿಡಿಯೋ ಫ್ರೆಂಡ್ಸ್ ನಾನೊಂದು ಮಾಡಿದ್ದೀನಿ. ನಾನಿನ್ನೂ ಏನೂ ಜಾಸ್ತಿ ಮಾತಾಡಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ರಿಗೂ ಅರ್ಥ ಆಗಿರ್ಬೋದು ಅನ್ನೋದು ಎಲ್ಲರಿಗೂ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬರಾಗಿ ನೋಡ್ತಾ ಇದ್ದೀರಾ ಅಂದರೆ ವೀಡಿಯೋಸ್ನ, ಯಾರೆಲ್ಲ ಹೊಸಬರು ಫುಲ್ಲು ವೀಡಿಯೋ ಸ್ಕಿಪ್ ಮಾಡ್ದೇ ನೋಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡಿ, ಯಾರೆಲ್ಲ ಶೇರ್ ಮಾಡಿಲ್ಲ ಶೇರ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅನ್ನೋದು ನಾನು ಕೈ ಮುಗಿತಾ ಇದ್ದೀನಿ. ನಾನು ಮಾಡಿರೋಂಥ ವೀಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ತಣ್ಣಗೆ ಹೊಟ್ಟೆಗೆ ಬಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲಿಗೆ ನಾನು ಕೈ ಮುಗಿತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.